Hi friends, welcome back to Annapurna Aduge channel. ಎಲ್ರಿಗೂ ನಮ್ಮ ಅಡುಗೆ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಮಡಿಕೆ ಕಾಳು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಅದಕ್ಕೆ ಎರಡು ಈರುಳ್ಳಿ, ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಕುಕ್ಕರಲ್ಲಿ ಮಡಿಕೆ ಕಾಳು ಇಟ್ಟಿದ್ದೀನಿ ಕುದಿಯೋಕ್ಕೆ. ಜಾಸ್ತಿ ವಿಸಿಲ್ ಏನು ಬೇಡ, ಒಂದು ವಿಸಿಲು ಅಥವಾ ಎರಡು ವಿಸಿಲ್ ತೊಗೋಬೇಕಷ್ಟೇ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ನಾನು ಎರಡು ವಿಸಿಲ್ ತೊಗೊಂಡಿದ್ದೆ ನೋಡಿ. ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಬೇಕು ಚೆನ್ನಾಗಿ. ಕಾದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಳ್ಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ನೋಡಿ, ಆಯಿಲ್ ಕಾದಿದೆ. ಈಗ ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ. ನೋಡಿ, ಜೀರಿಗೆ ನಂತರ ಸಾಸಿವೆ ಹಾಕ್ಕೊಳ್ತೀನಿ. ನೋಡಿ, ಚಟಪಟ ಅಂದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ನಂತರ ಕರಿಬೇವು ಹಾಕ್ಕೊಳ್ಬೇಕು. ನೋಡಿ, ಬೆಳ್ಳುಳ್ಳಿ ಹಾಗೆ ಸಣ್ಣಗೆ ಹೆಚ್ಚಿದ್ದೀನಿ, ಒಂದು ಐದಾರು ಎಸಳು ಸಾಕು. ಆಮೇಲೆ ಕರಿಬೇವು ಹಾಕಿದ್ದೀನಿ ನೋಡಿ. ಕರಿಬೇವು ಹಾಕಿ ನಂತರ ಈರುಳ್ಳಿ ಹಾಕ್ಕೊಳ್ಬೇಕು. ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕದು. ನೋಡಿ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು ಹಾಕಿದ್ದೀನಿ. ನಂತರ ಹಸಿಮೆಣಸಿನ್ಕಾಯಿ, ಮೂರು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಮೊದಲೇ, ಅದನ್ನು ಕೂಡ ಹಾಕಿ ಎಲ್ಲನೂ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಲರ್ ಚೇಂಜ್ ಆಗೋವರೆಗೂ. ಸ್ವಲ್ಪ ಹಿಂಗೆ ಹಾಕಿದ್ದೀನಿ ಟೇಸ್ಟ್ ಬರಲಿ ಅಂತ. ನೋಡಿ, ಈಗ ಓಪನ್ ಮಾಡ್ತೀನಿ. ಮಡಿಕೆ ಕಾಳು ಕುದ್ದಿದೆ ನೋಡೋಣ. ನೋಡಿ, ಚೆನ್ನಾಗಿ ಕುದ್ದಿದೆ. ಎರಡು ವಿಸಿಲ್ ತಗೊಂಡೆ, ಚೆನ್ನಾಗಿ ಕುದ್ದಿದೆ. ನೋಡಿ, ಮೆತ್ತಗಾಗಿದೆ, ಸ್ವಲ್ಪ ಚೆನ್ನಾಗೇ ಆಗಿದೆ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು. ನೋಡಿ, ಆ ನೀರನ್ನು ಬಸಿದು ಬಿಡಬೇಕು, ನೀರೆಲ್ಲ ತೆಗೆದು ಬಿಡಬೇಕು. ಈ ಗ್ಯಾಸ್ ಆಫ್ ಮಾಡ್ತೀನಿ, ಸದ್ಯಕ್ಕೆ ಫ್ರೈ ಆಗಿದೆ. ನೋಡಿ, ಈ ಗ್ಲಾಸಿಗೆ ತೆಕ್ಕೊಂಡಿದ್ದೀನಿ. ಇದನ್ನು ಉಪ್ಪು ಹಾಕಿ ಈ ನೀರು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಹೆಲ್ದಿ ಜ್ಯೂಸ್ ಕುಡ್ದಾಗೆ. ಅದನ್ನು ಆಮೇಲೆ ಉಪ್ಪು ಹಾಕ್ಕೊಂಡು ಕುಡಿದೆ ನಾನು. ನೋಡಿ, ಈಗ ಕಲಿಸ್ತಾ ಇದ್ದೀನಿ.
ಮಡಿಕೆ ಕಾಳು ಕಲಿಸ್ತಾ ಇದ್ದೀನಿ ನೋಡಿ. ಒಂದು ಕಾಫಿ ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸ್ ಹಾಕಿದ್ದೆ ಅಷ್ಟೇ, ಜಾಸ್ತಿ ಏನು ಮಾಡಿರಲಿಲ್ಲ. ನಿನ್ನೆನೇ ನೆನೆ ಹಾಕಿದ್ದೆ ರಾತ್ರಿ. ಒಂದು ದಿವಸ ಹಿಂದಿನ ದಿವಸನೇ ನೆನೆ ಹಾಕಿ ಮರು ದಿವಸ ಮಾಡಿದರೆ ಈ ಥರ ಇರುತ್ತೆ. ಮತ್ತು ಇದನ್ನು ಬಸ್ದು ಹಾಗೆ ಇಟ್ಟರೆ ಸಾಯಂಕಾಲಕ್ಕೆ ಮೊಳಕೆ ಬರುತ್ತೆ. ನಾನು ಮೊಳಕೆ ಬರಿಸಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಇದು ಹೆಲ್ತ್ಗೆ ಒಳ್ಳೆಯದು. ಇದು ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಅಥವಾ ಚಪಾತಿ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಕಾಳಲ್ಲೆಲ್ಲ ಪ್ರೋಟೀನ್ ಅಂಶ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ತೀನಿ. ಕೊತ್ತಂಬರಿನೂ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ಕಾಳು ಪಲ್ಯ ರೆಡಿಯಾಗಿದೆ. ಇದು ಮಡಿಕೆ ಕಾಳು ಅಂತೀವಿ. ಈ ಬ್ರೌನ್ ಕಲರ್ ಅಲಸಂದೆ ಇರುತ್ತಲ್ಲ, ಅದರಲ್ಲೇ ಚಿಕ್ಕದಾಗಿರುತ್ತೆ. ಇದಕ್ಕೆ ಮಡಿಕೆ ಕಾಳು ಅಂತೀವಿ. ಈ ಬೆಂಗಳೂರು ಕಡೆ ಮಡಿಕೆ ಕಾಳು ಅಂದರೆ ಗೊತ್ತೇ ಆಗಲ್ಲ ಎಲ್ರಿಗೂ, ಕೆಲವ್ರಿಗೆಲ್ಲ ನೋಡೇ ಇರಲ್ಲ, ದೊಡ್ಡ ಅಲಸಂದೆ ಕಾಳು ಅಂದ್ಕೊತಾರೆ. ನೋಡಿ, ಇದು ಅಂಗಡೀಲಿ ಸೂಪರ್ ಮಾರ್ಕೆಟ್ ಎಲ್ಲ ಕಡೆ ಸಿಗುತ್ತೆ ಇದು. ಇದನ್ನು ಹಾಗೆ ಕುಡಿತಾ ಇದ್ದೀನಿ ನೋಡಿ, ಉಪ್ಪು ಹಾಕ್ಕೊಂಡು. ಇದು ತುಂಬ ಶಕ್ ಶಕ್ತಿಯುತವಾದ ಜ್ಯೂಸ್ ಥರ ಇದು. ನೋಡಿ, ರೊಟ್ಟಿ ಮಾಡಿದ ಮಾಡಿ ಹೋಗಿದ್ದಾರೆ. ಅಡುಗೆಯವ್ರು ಬಂದು ರೊಟ್ಟಿ ಮಾಡ್ತಾಳೆ. ಅದಕ್ಕೆ ತೊಂಡೆಕಾಯಿ ಪಲ್ಯ ಕಾಳು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೀವು ಮಾಡಿ ನೋಡಿ, ಕಾಳು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕೂಡ ಒಳ್ಳೆಯದು, ತುಂಬ ಹೆಲ್ದಿ ಫುಡ್ಡು. ಬೆಳಗ್ಗೆ ದೋಸೆ ಮಾಡಿದ್ವಿ, ಅದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿದ್ದೆ, ಅವನ್ನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚಟ್ನಿಗೆ ಹಾಕೋಕ್ಕೆ. ಒಂದು ಹಣ್ಣು ಮೆಣಸಿನ್ಕಾಯಿ ಥರ ಆಗಿತ್ತು, ಒಂದೆರಡು ಹಾಗೆ ಮೆಣಸಿನ್ಕಾಯಿ. ನೋಡಿ, ಕೊಬ್ಬರಿ ಕೊಬ್ಬರಿನೂ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಕೊಬ್ಬರಿ ಹಾಕಿದ್ದೀನಿ. ನಂತರ ಇದಕ್ಕೆ ಹುರ್ಗಡ್ಲೆ ಕೂಡ ಹಾಕಬೇಕು. ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ, ಹುರಿದಿಟ್ಕೊಂಡಿದ್ನಲ್ಲ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿದ್ನಲ್ಲ, ಅದನ್ನು ಹುರಿದು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಹಾಗೇನು ಫುಲ್ಲು ಹುರಿಬೋದು ಹಸಿಮೆಣ್ಸಿನ್ಕಾಯಿ ಪೂರ್ತಿ, ನಾನು ಹೆಚ್ಚಿಟ್ಟಿದ್ದಕ್ಕೋಸ್ಕರ ಹುರಿದಿದ್ದೆ. ಇದು ನೋಡಿ, ಹುರಿಗಡಲೆ ಹಾಕ್ತಾಯಿದ್ದೀನಿ ಈಗ. ಸ್ವಲ್ಪ ರುಚಿಗೆ ತಕ್ಕಟ್ಟು ಸಾಲ್ಟ್ ಹಾಕಿದ್ದೀನಿ. ಈಗ ಮಿಕ್ಸಿ ಮಾಡಬೇಕು ನೋಡಿ. ಮಿಕ್ಸಿ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ಒಂದು ಬಟ್ಲು ಹಾಕಿದ್ರೆ ಸಾಕು, ಚಿಕ್ಕ ಬಟ್ಲಿಂದ. ನೋಡಿ, ತರಿ ತರಿಯಾಗಿದೆ. ಈಗ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡಬೇಕು.
ಮತ್ತು ನೀರು ಹಾಕಿದ ಮೇಲೆ ಮತ್ತೆ ಮಿಕ್ಸಿ ಮಾಡಿದೆ ನೋಡಿ. ಆದರೂ ಕೊಬ್ಬರಿ ಹೆಚ್ಚಿರೋದ್ರಿಂದ ಸಣ್ಣ ಆಗಿರಲಿಲ್ಲ, ಅದಕ್ಕೆ ಅದನ್ನು ತೆಗೆದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇನ್ನೊಂದು ಸಲ ಮಿಕ್ಸಿ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಮಾಡಿದರೆ ತುಂಬ ಚಿಕ್ಕ ಜಾರಲ್ಲಿ ಹಾಕಿದರೆ ಬೇಗನೆ ಸಣ್ಣ ಆಗುತ್ತೆ. ಎಷ್ಟೇ ಕಟ್ ಮಾಡಿದರೂ ಕೂಡ ಕೊಬ್ಬರಿ ಕಟ್ ಮಾಡಿದರೂ ಸಣ್ಣ ಆಗುತ್ತೆ. ದೊಡ್ಡ ಜಾರಲ್ಲಿ ಈಡು ಬರಲ್ಲಲ್ಲ, ಅದಕ್ಕೆ ಸಣ್ಣ ಆಗಿರಲಿಲ್ಲ ನೋಡಿ. ಈಗ ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ನೀರು ಹಾಕಿ ಹಾಕ್ತೀನಿ ನೋಡಿ. ಕೊತ್ತಂಬರಿ ಹಾಕಿದ್ದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ನಿಂಬೆಹಣ್ಣು ಹಿಂಡ್ಬೋದು, ನಾವು ನಿಂಬೆಹಣ್ಣು ಹಾಕಿಲ್ಲ. ನಂತರ ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೆ ನೋಡಿ. ಇದಕ್ಕೆ ಆಯಿಲ್ ಹಾಕ್ಕೊಳ್ತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು, ಒಂದೆರಡು ಟೀ ಸ್ಪೂನು. ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಉದ್ದಿನಬೇಳೆನೂ ಹಾಕ್ಕೊಳ್ಬೇಕು. ಉದ್ದಿನಬೇಳೆ ಇರಲಿಲ್ಲ, ಕಾಳಿತ್ತು, ಅದನ್ನೇ ಸ್ವಲ್ಪ ಹಾಕಿದೆ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕಬೇಕು. ಒಣ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಬಾಳಕದ ಮೆಣಸಿನ್ಕಾಯಿ ಇತ್ತು, ಅದನ್ನೇ ಹಾಕಿದ್ದೆ ನಾನು. ನೋಡಿ, ಚೆನ್ನಾಗಿ ಕೆಂಪಾಗಬೇಕು ಉದ್ದಿನಬೇಳೆ. ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕಬೇಕು. ನಾನು ಬಾಳಕದ ಮೆಣಸಿನ್ಕಾಯಿ ಈ ಥರ ಇತ್ತು, ಇವನ್ನೇ ಹಾಕಿದ್ದೆ. ಒಣ ಮೆಣಸಿನ್ಕಾಯಿ ಖಾಲಿಯಾಗಿರೋದ್ರಿಂದ ಇದನ್ನೇ ಹಾಕಿದ್ದೆ. ಇದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ನಂತರ ಕರಿಬೇವು ಹಾಕಿದ್ದೀನಿ ನೋಡಿ. ಈಗ ಚಟ್ನಿಗೆ ಒಗ್ಗರಣೆಗೆ ಕೊಡೋಕ್ಕೆ ರೆಡಿಯಾಗಿದೆ. ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಚೆನ್ನಾಗಿ ಅನಿಸಲ್ಲ ನೋಡಿ. ಚೆನ್ನಾಗಿ ಒಗ್ಗರಣೆ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಚಟ್ನಿ ಮಿಕ್ಸ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಚಟ್ನಿಗೆ ಮಿಕ್ಸ್ ಮಾಡಬೇಕು ಈ ಒಗ್ಗರಣೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಒಗ್ಗರಣೆ ಕೊಟ್ಟರೆ. ಹಾಗೆ ಇದ್ದರೆ ಒಂಥರ ಟೇಸ್ಟ್ ಅನಿಸಲ್ಲ ನೋಡಿ. ಈಗ ಚಟ್ನಿ ರೆಡಿಯಾಗಿದೆ. ಈಗ ಮುಚ್ಚಿಡ್ತೀನಿ. ನಂತರ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ನಾಲ್ಕು ಆಲೂಗಡ್ಡೆ ಸಿಪ್ಪೆ ತೆಗೆದೆ ಅದನ್ನು ಕುದಿಸಿದ್ದೆ. ಒಂದೆರಡು ವಿಸಿಲ್ ತೊಗೊಂಡಿದ್ದೆ, ಎರಡು ಮೂರು ವಿಸಿಲು. ಎರಡು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಉದ್ದುದ್ದಕ್ಕೆ ಹೆಚ್ಚು ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ. ಜೀರಿಗೆ ಸಾಸಿವೆ ಹಾಕಿದೆ, ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ, ಸ್ವಲ್ಪ ಇದೇನು ಆಲೂಗಡ್ಡೆ ಪಲ್ಯ ಮಾಡೋದು ಎಲ್ಲರಿಗೂ ಬರುತ್ತೆ ಅನ್ಕೋಬೋದು, ತುಂಬಾ ಈಜಿ. ಆದರೆ ಏನೋ ಸುಮ್ಮನೆ ರೆಸಿಪಿ ಇವತ್ತು ಮಾಡಿದ್ನೆಲ್ಲ ಹಾಕಿದೆ ನೋಡಿ. ಕರಿಬೇವು ಹಾಕಿದ ನಂತರ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಚಿರೋ ಹೆಚ್ಚಿಟ್ಟಿರೋದು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡಬೇಕು ಅದನ್ನು. ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆ ಎಲ್ಲ ಸೇರಿಸಿ ನೋಡಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀವಿ. ರುಚಿಗೆ ತಕ್ಕಷ್ಟು ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಉಪ್ಪು ಹಾಕಬೇಕು. ನೋಡಿ, ಅರಿಶಿನ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ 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 ಮಾಡಬೇಕು. ನೋಡಿ, ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು ಚೆನ್ನಾಗಿ. ಈ ಥರ ಮಾಡಿಟ್ಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ನಾನು ಒಂದು ಚಿಕ್ಕ ಆಲೂ ಚಿಕ್ಕ ನಾಲ್ಕು ಆಲೂಗಡ್ಡೆ ಹಾಕಿದ್ದೆ ಅಷ್ಟೇ. ನೋಡಿ, ಎಲ್ಲ ರೆಡಿಯಾಗಿದೆ. ಸ್ವಲ್ಪ ನೀರು ಹಾಕಿದ್ದೀವಿ, ಒಂದು ಅರ್ಧ ಗ್ಲಾಸ್ ನೀರು. ಸ್ವಲ್ಪ ಇದು ಬರಲಿ, ನೀರು ಬರಲಿ ಅಂತ, ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಆ ಥರ ಹಾಕಬೇಕು. ನೀರು ಹಾಕಿದರೆ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ ಆಲೂಗಡ್ಡೆ ಪಲ್ಯ. ಉದುರು ಉದುರಾಗಿರಲ್ಲ, ಈ ಥರ ಚೆನ್ನಾಗಿರುತ್ತೆ. ಈ ಥರ ಮಾಡಿದರೆ ಇದನ್ನು ಬೇಕಂದರೆ ದೋಸೆನಲ್ಲಿ ಮಧ್ಯ ಕೂಡ ಹಾಕಿ ಮಾಡ್ತಾರಲ್ಲ, ಅದು ಆ ಥರನೂ ಮಾಡ್ಬೋದು, ಬೇರೆನೂ ಹಾಕ್ಕೊಂಡು ತಿನ್ಬೋದು. ನೋಡಿ, ನಾವು ಪ್ರೋಟೀನ್ ರಿಚ್ ಅಂತೇಳಿ ಇಡ್ಲಿ ದೋಸೆ ಪೋ ಇದು ಸಿಗುತ್ತೆ ಮಿಕ್ಸ್, ಅದನ್ನು ತರಿಸಿದ್ವಿ. ರೆಡಿಮೇಡು ಒಂದು ಪ್ಯಾಕ್ ತರಿಸಿದ್ವಿ. ಇದರಲ್ಲಿ ಮೂರು ಜನ ತಿನ್ಬೋದು ಆರಾಮಾಗಿ. ಒಂದು ಸ್ವಲ್ಪ ಸಾಲ್ಟು, ಸ್ವಲ್ಪ ಸೋಡಾ ಹಾಕಿದ್ದೀವಿ ನೋಡಿ. ಸ್ವಲ್ಪ ನೀರು ಹಾಕಬೇಕಷ್ಟೇ, ಗಟ್ಟಿ ಇರುತ್ತಲ್ಲ, ಸ್ವಲ್ಪ ನೀರು ಹಾಕಿದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಉಪ್ಪು ಸೋಡಾ ಹಾಕಿರ್ತೀವಲ್ಲ, ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಂದ ಈಗ ದೋಸೆ ಹಾಕಬೇಕು. ನೋಡಿ, ಈಗ ಮೊದಲು ಸ್ವಲ್ಪ ಆಯಿಲ್ ಹಚ್ಚಿ ಸ್ವಲ್ಪ ನೀರು ಹಾಕ್ಬೇಕು. ಈಗ ನೀರು ಸಿಡ್ದು ಸಿಡಿಯುತ್ತಲ್ಲ, ಚೆನ್ನಾಗಿ ಹಂಚು ಕಾದಿದೆ ಅಂತ ಅರ್ಥ. ದೋಸೆ ಕೂಡ ಈ ಥರ ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಪ್ರೋಟೀನ್ ರಿಚ್ ದೋಸೆ ಮಿಕ್ಸ್ ಇದು. ಇದರಲ್ಲೆಲ್ಲ ಕಾಳುಗಳನ್ನು ಹಾಕಿ ಮಾಡಿರ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ದೋಸೆ. ಈ ಥರ ಇಡಿನಲ್ಲಿ ಸಿಗುತ್ತೆ, ನೀವು ತರಿಸ್ಕೊಳ್ಳಿ ಬೇಕಾದರೆ. ಆರಾಮಾಗಿ ಮೂರು ಜನ ತಿನ್ಬೋದು ಇದರಲ್ಲಿ. ಈ ಹೋಟೆಲ್ನಲ್ಲಿ ಹೋದರೆ ಒಂದು ಒಂದು ದೋಸೆಗೆ ನೂರೈವತ್ತು ರೂಪಾಯಿ ತೊಗೋತಾರೆ. ಇದು ನೂರು ರೂಪಾಯಿ ಕೊಟ್ಟು ತರಿಸ್ಬಿಟ್ರೆ ಇಡೀ ಮೂರು ಜನ ತಿನ್ಬೋದು ಇದು ಪಲ್ಯ ಚಟ್ನಿ ಮಾಡಿಕೊಂಡು.
ನೋಡಿ, ಚಟ್ನಿ ಪಲ್ಯ ಹಾಕ್ಕೊಂಡಿದ್ವಿ. ಈಗ ದೋಸೆ ಹಾಕ್ಕೊಳ್ತೀನಿ. ನೋಡಿ, ದೋಸೆ ಸುಡ್ತಾ ಇದೆ. ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಮಕ್ಕಳಿಗೂ ಈ ಥರ ಪ್ರೋಟೀನ್ ದೋಸೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಅದು ನಮ್ಮ ಮಗಳು ಹಾಕ್ಕೊಂಡ್ಳು, ಈಗ ನಾನೊಂದು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲರೂ ಮೂರು ಮೂರು ದೋಸೆ ತಿಂದ್ವಿ. ನೋಡಿ, ತುಂಬ ಚೆನ್ನಾಗಾಗಿದೆ ದೋಸೆ. ಯಾರಿಗೆಲ್ಲ ದೋಸೆ ಮಸ್ತ್ ದೋಸೆ ಪ್ರಿಯರು ಅವರೆಲ್ಲ ಕಮೆಂಟ್ ಮಾಡಿ. ನನಗೂ ಕೂಡ ದೋಸೆ ಇಷ್ಟ ಆಗುತ್ತೆ ತುಂಬ. ಮಸಾಲೆ ದೋಸೆ ಥರನೇ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ನೀವು ಈ ಥರ ಮಾಡಿ. Thank you so much.